ನೀವಿವಾಗ ನಾನು ಸಾಧನೆ ಮಾಡ್ಲೇಬೇಕು ಅಂತ ಬೆಂಗಳೂರಿಗೆ ಬಂದವರು. ಸೊ ಇಲ್ಲಿ ಫ್ಯಾಮಿಲಿನೂ ಸ್ವಲ್ಪ ಬ್ಲೇಮ್ ಮಾಡಕ್ಕಾಗಲ್ಲ, because ಅವ್ರು ಅಲ್ಲಿ ಇರ್ತಾರೆ, ನೀವು ಇಲ್ಲಿ ಇರ್ತೀರಾ. ಸಡನ್ ಕಷ್ಟ ಅಂದ್ರೆ ಅವ್ರು ಬರಕ್ಕಾಗಲ್ಲ. ಒಂಟಿಯಾಗಿ ಬದುಕ್ತೀವಿ, ಸಾಧನೆ ಮಾಡ್ತೀವಿ ಅಂತ ಬಂದವ್ರಿಗೆ ಸಂಹಿತ ಎಷ್ಟು ಗಟ್ಟಿಯಾಗಿ ನಿಂತು ಇನ್ಸ್ಪಿರೇಷನ್ ಆಗ್ತಾರೆ?
ಎಲ್ಲಾರ್ಗೂ ಒಂದೊಂದ್ ತರ ಆಸೆ ಇರುತ್ತೆ, ಫಿಲ್ಮ್ ಇಂಡಸ್ಟ್ರಿಗೆ ಬರ್ಬೇಕು, ಇಲ್ಲ ಬೇರೆ ಇನ್ನೇನೋ ಏನೋ ಒಂದ್ ಆಸೆ ಕನ್ಸುಗಳು ಇಟ್ಕೊಂಡು ಮನೆ ಬಿಟ್ಬಿಟ್ಟು ಬಂದ್ಬಿಡ್ತಾರೆ. ಬಟ್ ಬರೋದಕ್ಕೆ ಇವಾಗ ಅನಿಸ್ತಿದೆ, ಮನೆಯವ್ರಿಗೆಲ್ಲ ಒಪ್ಸಿ ಬರೋದೇ ಬೇರೆ, ನಾವಾಗೆ ಒಂಟಿ ಬರೋದ್ ಬೇರೆ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ನಾವು ಮನೆ ಬಿಟ್ಟು ಒಬ್ರೇ ಬಂದ್ಬಿಡ್ತೀವಿ ಬರೋದೇನೋ, ಇಲ್ಲಿ ಬಂದಾದ್ಮೇಲೆ ಒಬ್ರೇ ನಿಂತಾಗ ಸುತ್ತ ಪ್ರಪಂಚ ನೋಡಿದಾಗ ಎಷ್ಟು ಕಷ್ಟ ಆಗುತ್ತೆ ಅಂತಂದ್ರೆ ಆ ಸ್ಟ್ರಗ್ಲಿಂಗ್ ನಾನು ಅನುಭವಿಸಿದೀನಿ.
ಹೌದು.
ಯಾವಾಗ ಬ್ಯಾಂಗ್ಳೂರಿಗೆ ಕಾಲಿಟ್ನೋ ಫಸ್ಟ್ ಟೈಮು, ಸುತ್ತ ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡ್, ಆವಾಗ ಒಂದ್ 6 years back ಬಂದ್ ನೋಡ್ತೀನಿ, ಏನೂ ಗೊತ್ತಿಲ್ಲ, ಏನು ಅಂದ್ರೆ ಏನು ಗೊತ್ತಿಲ್ಲ. ಯಾವ್ದೋ ಒಬ್ಳು ಫ್ರೆಂಡ್ ಇದ್ಲು, ಅವಳ ರೂಮಲ್ಲಿ ಹೋಗಿ ಉಳ್ಕೊಂಡು ಆಡಿಷನ್ಸ್ಗೆ ಹೋಗಿ ಅಲ್ಲಿ ಇಲ್ಲಿ ತಿರ್ಗಿ ಎದ್ದು ಬಿದ್ದು ಅದೆಲ್ಲ ನೆನ್ಸ್ಕೊಂಡ್ರೆ ನಿಜವಾಗ್ಲೂ ಖುಷಿ ಆಗುತ್ತೆ. ಅದ್ ಆ ತರ ಧೈರ್ಯ ಎಲ್ಲಾ ಹೆಣ್ಮಕ್ಳಿಗೂ ಬರ್ಬೇಕು. ಏನೇ ಬಂದ್ರು ಫೇಸ್ ಮಾಡ್ತೀನಿ ಅನ್ನೋದೊಂದು ಗಟ್ಟಿ ಮನ್ಸಿದೆಯಲ್ಲ, ಅದಿದ್ರೆ ಆರಾಮಾಗಿ ಲೈಫ್ ಲೀಡ್ ಮಾಡ್ಕೊಂಡು ಹೋಗ್ಬೋದು. ಸುಮ್ನೆ ಏನೋ ಮನೆ ಬಿಟ್ಟು ಬರ್ತೀವಿ ಅಂತ ಹೇಳ್ಬಿಟ್ಟು ಬಂದ್ಬಿಡೋದು, ಆಮೇಲೆ ಮತ್ತೆ ಇಲ್ಲಿ ಬೇರೆ ಬೇರೆ ತಿರೋದು ಏನೇನೋ ಆಗೋಗ್ಬಿಡುತ್ತೆ, ಕಾಡೆ ಹಾಕ್ತಾರೆ. ನಿಜವಾಗ್ಲೂ ನನಗೇನು ದೇವ್ರ ದಯೆ ಅಂದ್ರೆ ಏನೂ ಆಗಿಲ್ಲ, ನಿಜವಾಗ್ಲೂ ದೇವ್ರಿಗೆ thanks ಹೇಳ್ಬೇಕು. ಇಲ್ಲ ಅಂದ್ರೆ ಇಷ್ಟೊತ್ತಿಗೆ ಇಲ್ಲಿ ಇರ್ತಿದ್ನೋ, ಇಲ್ಲ ಇಲ್ಲಿ ಇರ್ತಿದ್ನೋ, ಇಲ್ಲ ಮೇಲೆ ಹೋಗ್ತಿದ್ನೋ ಗೊತ್ತಿಲ್ಲ. ಆ ಟೈಮಲ್ಲಿ ನಿಜವಾಗ್ಲೂ ಅಷ್ಟು ಸ್ಟ್ರಗ್ಲಿಂಗ್ ಇತ್ತು. ಅದ್ ನಮ್ಮ ಮನೆಯವ್ರಿಗೂ ಗೊತ್ತಿಲ್ಲ ಇದುವರೆಗೂ, ಯಾರ ಹತ್ರನೂ ಹೇಳ್ಕೊಂಡು ಇಲ್ಲ, ಅದೆಲ್ಲ ಹೇಳ್ಕೊಳ್ಳೋದು.
ಅಂದ್ರೆ ಆ ಏಳು ಬೀಳು ಹೆಂಗಿತ್ತು ಅಂತ ನಿಮ್ಗೆ ಈಗ ಸಿಕ್ಕಿರೋ ಸಕ್ಸಸ್ ಅಥವಾ ಈಗ ಕೈ ತುಂಬಾ ಸಿಕ್ತಿರೋ ಅಂತ ಆಫರ್ಗಳು, ಮಾಡೆಲಿಂಗ್ ಕ್ಷೇತ್ರದಲ್ಲಿ ಸಿಕ್ಕಂತ ಯಶಸ್ಸು ಬಂದಿದ ತಕ್ಷಣ ಸಿಗೋ ಅಂತದಲ್ಲ ಅದು. ಬಟ್ ಅದೇ ಮೆಜೆಸ್ಟಿಕ್ ಅಲ್ಲಿ ಇಳ್ದಾಗ ಫ್ರೆಂಡ್ ಹೆಲ್ಪ್ ಮಾಡಿರ್ಬೋದು ರೂಮಲ್ಲಿ, ಬಟ್ ರೂಮಲ್ಲಿ ಇದ್ದ ಕ್ಷಣಕ್ಕೆ ಬಾಡಿಗೆ ಕೊಡ್ಬೇಕು, ಊಟ ತಿಂಡಿಗೆ ಹೊಂಚ್ಕೊಬೇಕು, ಅದೆಲ್ಲ ಹೆಂಗಾಯ್ತು ಅಂತ ಆ ಲೈಫ್?
ಹೌದು, ಇಲ್ಲ, ಒಳ್ಳೆ ಫ್ರೆಂಡ್ ಸಿಕ್ಕಿದ್ಲು ನನ್ಗೆ, ಆ ತರ ಎಲ್ಲ ಏನೂ ಇದಿರ್ಲಿಲ್ಲ. ಬಟ್ ಅವಳೇ ಸಪೋರ್ಟ್ ಮಾಡಿದ್ಲು. ಅಲ್ಲಿಂದ ನನಗೆ ಒಂದು ಆಡಿಷನ್ಸ್ ಮುಖಾಂತರ ಒಂದ್ ಮೂವಿ ಸಿಕ್ತು. ಮೂವಿಯಿಂದ ಅಲ್ಲಿಂದ ಸಂಭಾವನೆ, ಸ್ಟಾರ್ಟಿಂಗ್ ಸಂಭಾವನೆ ಕಮ್ಮಿನೇ ಇದ್ದಿದ್ದು. ಮತ್ತೆ ಅದಾದ್ಮೇಲೆ ಅವಳಿಗೆ ಏನ್ ಕೊಡ್ಬೇಕು ಅದನ್ನು ಮಾಡ್ಕೊಂಡು, ಮತ್ತೆ ಅವಳು ಸ್ಟ್ರಗ್ಲಿಂಗ್ ಇದಾಯ್ತು, ಅವಳ್ದೇನೋ ಪರ್ಸನಲ್ ಪ್ರಾಬ್ಲಮ್, ಅವಾಗ ಅವಳಿಗೆ ನಾನ್ ಹೆಲ್ಪ್ ಮಾಡಿದೆ. ಸೊ ಇಬ್ರು ಹೀಗೆ ಹೆಲ್ಪ್ ಮಾಡ್ಕೊಂಡು ಕೊನೆಗೆ ಇವಾಗ ಅವಳು ಮದ್ವೆ ಆಗಿ ಮಗುವಾಗಿ she settle ನಾವು. ಈಗ ನಾನು ಈ ಇಂಡಸ್ಟ್ರಿನಲ್ಲಿ ಇದ್ದು, ಬಟ್ ಇಬ್ರು ಇವಾಗ ಟಚ್ ಅಲ್ಲಿ ಇಲ್ಲ, ಯಾಕಂದ್ರೆ ಅವಳು ತುಂಬಾ ದೂರ ಇದ್ದಾಳೆ ಇವಾಗಿಲ್ಲ. ಸೊ ಹಂಗಾಗಿ ನಾನು ನನ್ನ ಕಡೆ ನೋಡ್ಕೋತಾ ಇದೀನಿ, ಅವಳು. ಬಟ್ ಅವಳು ಒಂಥರ ನನಗೆ ಹೆಲ್ಪ್ ಮಾಡಿದ್ಲು. ಬಟ್ ಓವರ್ ಆಲ್ ನೋಡ್ಬೇಕು ಅಂತಂದ್ರೆ ಆವಾಗ ಇದ್ದಿದ್ದ ಸ್ಟ್ರಗಲಿಂಗು ಅವಾಗ ಏನೂ ಇರ್ಲಿಲ್ಲ, ಇವಾಗ ಅಟ್ಲೀಸ್ಟ್ ಇಷ್ಟೆಲ್ಲ ಇದೆ ನನಗೆ. ನಿಜವಾಗ್ಲೂ ಅದೆಲ್ಲ ಮಾಡ್ಕೊಂಡು ನಾನು ಬಂದಿದ್ದೀನ ಅಂತ ನನಗೆ ಆಶ್ಚರ್ಯ ಆಗುತ್ತೆ. ತುಂಬಾ ಕಷ್ಟ ಇದೆ ಒಂದ್ ಇಂಡಸ್ಟ್ರಿಗೆ ಒಬ್ಳೇ ನಿಂತು ಬರ್ಬೇಕು ಅಂತ ಅಂದ್ರೆ, ಯಾರ ಸಪೋರ್ಟು ಇಲ್ಲ. ಈಗ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಯಾರು ಮೂವಿ ಇಂಡಸ್ಟ್ರಿನಲ್ಲಿ ಇಲ್ಲ, ರಿಲೇಟಿವ್ಸ್ ಆಗ್ಲಿ ಯಾರು ಅಂದ್ರೆ ಯಾರು ಇಲ್ಲ, ಫ್ರೆಂಡ್ಸ್ ಇಲ್ಲ. ಬಂದೆ ಆಡಿಷನ್ಸ್ಗೆ ಹೋದೆ, ಯಾವ್ದೋ ಒಂದು ಮುಖಾಂತರ ಒಬ್ರು ಡೈರೆಕ್ಟರ್ ಸರ್ ಕಡೆಯಿಂದ ಒಂದ್ ಚಾನ್ಸ್ ಸಿಕ್ತು, ಅಲ್ಲಿಂದ ಇನ್ನೊಬ್ರು, ಅಲ್ಲಿಂದ ಇನ್ನೊಬ್ರು, ಹೀಗೆ ಇವಾಗ ಒಂದ್ ದೊಡ್ಡ ಸರ್ಕಲ್ಲೇ ಆಗಿದೆ. ಇವಾಗ ಹೆಂಗಾಗಿದ್ದೀನಿ, ಇಂಡಸ್ಟ್ರಿ ಎಲ್ಲರೂ ಆಲ್ಮೋಸ್ಟ್ ಗುರುತಿಸ್ತಿದ್ದಾರೆ, ಹಂಗಾಗಿದ್ದೀನಿ.
ಗುರ್ತಿಸ್ತಿದ್ದಾರೆ.
ಇವಾಗೆಲ್ಲ ಮನೆಯಲ್ಲೂ ಖುಷಿ ಪಡ್ತಾರೆ, ಓಕೆ ಮಗಳು ಟಿವಿನಲ್ಲಿ ಬರ್ತಾಳೆ, ಅಲ್ಲಿ ಬರ್ತಾಳೆ, ಇಲ್ಲಿ ರೀಲ್ಸ್ ಎಲ್ಲ ನೋಡ್ತಾ ಇರ್ತಾರೆ, ರೀಲ್ಸ್ ಅಲ್ಲಿ ಬರ್ತಾಳೆ, ಇವಾಗ ನನ್ಗೂ ಕೂಡ ಹ್ಯಾಪಿ. ಹಳೆದೆಲ್ಲ ಮರೆಯೋದಿಕ್ ಆಗೋದಿಲ್ಲ, ಯಾಕಂದ್ರೆ ಅದನ್ನ ನೆನ್ಪಿಟ್ಕೊಂಡಿರೋದಕ್ಕೆ ನಾನು ಇವತ್ತಿಗೂ ಹಿಂಗೆ ಇದೀನಿ ನಾನು. ಅದನ್ನೆಲ್ಲ ಮರ್ತಿದ್ರೆ ಇಷ್ಟೊತ್ತಿಗೆ ಅವು ಫುಲ್ ರಾಯಲ್ ಆಗಿ ಹಂಗೆ ಹಿಂಗೆ ಇರ್ತಾ ಇದ್ದೆ ಅನ್ಸುತ್ತೆ.
ಓಕೆ, ಈಗ ಏನ್ 6 ವರ್ಷದ ಹಿಂದೆ ನೀವು ಬೆಂಗಳೂರಿಗೆ ಬಂದ್ರಿ, ಅಪ್ಪ ಅಮ್ಮ ಬೇಡ ಅಂತ ಅಂದ್ರುನು ಮನೆ ಬಿಟ್ಟು ಓಡ್ ಬಂದ್ರಿ ಅಂತ ಅಂದ್ರಿ.
ಹೌದು
ಈ ಮದ್ವೆ ಆಗಕ್ ಮನೆ ಬಿಟ್ಟು ಓಡೋಗೋದ್ ನೋಡಿದೀವಿ. ನೀವು ಸಿನಿಮಾ ಇಂಡಸ್ಟ್ರಿಗೆ ಹೀರೋಯಿನ್ ಆಗ್ಬೇಕು ಅಂತ ಮನೆ ಬಿಟ್ಟು ಓಡ್ ಬಂದ್ರಲ್ಲ, ಅಪ್ಪ ಅಮ್ಮನ್ ಕೋಪ ಕರಗಕ್ಕೆ ಎಷ್ಟ್ ದಿನ ಬೇಕಾಯ್ತು?
ಹೌದು ಅಲ್ವಾ?
ಹೆಂಗೆ ಅವ್ರನ್ನ ಸಂಭಾಳಿಸಿದ್ದು?
ಒಂದ್ ಮೂವಿ ರಿಲೀಸ್ ಆಗೋ ತನಕ ಅವ್ರ ಕೋಪ ಕರಗ್ಲಿಲ್ಲ. HaaluThuppa ಅಂತ ಸ್ಟಾರ್ಟಿಂಗ್ ಒಂದ್ ಮೂವಿ ಮಾಡಿದೆ, ಶಶಾಂಕ್ ರಾಜ್ ಅಂತ ಹೇಳ್ಬಿಟ್ಟು ಅವರು ಡೈರೆಕ್ಟರ್ ಸರ್. ಅದು ರಿಲೀಸ್ ಆಗಿ ನನ್ ಕಟೌಟ್ ಬಿದ್ದಾದ್ಮೇಲೆ ಮೂವಿ ನೋಡಿದ್ರು ಬಂದು, ಅದಾದ್ಮೇಲೆ ಊರಲ್ಲೇ ನೋಡಿದ್ರು, ಸಕಲೇಶ್ಪುರದಲ್ಲೇ ರಿಲೀಸ್ ಆಗಿತ್ತು ಆ ಮೂವಿ. ನೋಡಾದ್ಮೇಲೆ ಆವಾಗ ಸ್ವಲ್ಪ ಸ್ವಲ್ಪ ನಿಧಾನಕ್ಕೆ ಕರೆದ್ರು, ಓಕೆ ಮಗಳೇ ಹೇಗಿದ್ಯಾ, ಓಕೆ ಬಾ ಮನೆಗೆ.
ಹ್ಮ್ ಹ್ಮ್
ಎಲ್ಲ ಹೇಳಲ್ವಾ, ಎಲ್ಲ ದುಡ್ಡಿದ್ರೆ ಹೆಸರಿದ್ರೆ ಎಲ್ಲ ಇರ್ತಾರೆ, ನಮ್ಮವರಾಗ್ಲಿ ಹೊರಗಡೆ ಅವರಾಗ್ಲಿ ಎಲ್ಲ.
ಎಕ್ಸಾಕ್ಟ್ಲಿ.
ಇಲ್ಲ ಅಂತಂದ್ರೆ ಯಾರು ಇರೋದಿಲ್ಲ. ಅದ್ರ ಬಗ್ಗೆ ಏನು ಒಂದು ಪುಸ್ತಕನೇ ಬರಿಬೇಕು, ಅಷ್ಟು ಎಕ್ಸ್ಪೀರಿಯನ್ಸ್ ಆಗಿದೆ ನನ್ಗೆ.
ಹ್ಮ್ ಹ್ಮ್ ಇಲ್ಲ, ಕೆಲವೊಂದ್ಸಲ ಫ್ಯಾಮಿಲಿ ವಿಚಾರದಲ್ಲೂ ಅದು ಹಾಗೆ ಆಗೋದು.
ಎಲ್ಲ ಇರ್ಬೇಕು.
ನಾವ್ ಅವ್ರ ಮಾತು ಮೀರಿ ಬಂದಾಗ ಅವ್ರಿಗೇನ್ ಇಷ್ಟ ಆಗುತ್ತೋ ಅದ್ ಕೊಡೋವರ್ಗುನು ಆ ಕೋಪ ತಾಪ ಕಡಿಮೆ ಆಗಲ್ಲ.
ಹೌದು. ಬಟ್ ನಮ್ ತಂದೆಗೆ ಇವಾಗ ಏನು MBA ಮಾಡ್ಬೇಕು, ಓಕೆ ಸರಿ ಮಾಡ್ತೀನಿ ಅಂತ ಮಾಡ್ತಾ ಇದ್ದೀನಿ.
ಹ್ಮ್
ಅವ್ರ ಆಸೆನೂ ನೆರವೇರಿಸ್ಬೇಕು. ಈಗ ನನ್ನ ಆಸೆ ನಾನು ನೆರವೇರಿಸ್ಕೊಂಡೆ, ಮೂವಿ ಇಂಡಸ್ಟ್ರಿಗೆ ಬರ್ಬೇಕಿತ್ತು ಬಂದೆ.
ಹ್ಮ್
ಈಗ ಅವ್ರಿಗೆ ಏನ್ ಕೋಪ ಅಂತಂದ್ರೆ ಓದ್ಲಿಲ್ಲ ಅವಳು, ಗೌರ್ಮೆಂಟ್ ಕೆಲಸ ತಗೊಳ್ಳಿಲ್ಲ, ಅದ್ ಮಾಡ್ಲಿಲ್ಲ ಇದ್ ಮಾಡ್ಲಿಲ್ಲ ಅಂತ ಹೇಳಿ. ಮತ್ ನಾನು ಅವರಿಗೆ, ನಮ್ ತಂದೆಗೆ ತುಂಬಾ ಇಷ್ಟ ಇದ್ದಿದ್ದು ಪೊಲೀಸ್ ಆಗ್ಬೇಕು ಅಂತ. ತುಂಬಾ ಎಕ್ಸಾಮ್ ಬರ್ಸಿದ್ರು ಅವಾಗೆಲ್ಲ, ಪೊಲೀಸ್ ಎಕ್ಸಾಮ್ಸ್ ಎಲ್ಲ ಜಾಸ್ತಿ ಇರುತ್ತೆ.
ಹ್ಮ್
ನಾನು ಓದ್ತಾನೆ ಇರ್ಲಿಲ್ಲ, ಅವ್ರ ಬುಕ್ಸ್ ಎಲ್ಲ ತಗೊಬಂದ್ ತಗೊಬಂದ್ ಇಡ್ತಾ ಇದ್ರು. ನಾನು ಸುಮ್ನೆ ಓದೋಳ್ ತರ ಈಗ ನಾಟಕ ಮಾಡ್ತಾ ಇರ್ತೀನಿ.
ಹ್ಮ್
ಆಮೇಲೆ ಎಕ್ಸಾಮ್ ಇನ್ನೇನ್ ಒಂದ್ ವಾರ ಅಲ್ಲಿ ಹೋದ್ರೆ ಏನು ಬರೀತಾರೆ ಏನು ಗೊತ್ತಿಲ್ಲ, ಸುಮ್ನೆ ಟೈಮ್ ಪಾಸ್ ಮಾಡ್ಕೊಂಡ್ ಬರ್ತಾ ಇದ್ದೆ.
ಹ್ಮ್ <laughs>
ಬಟ್ ಇವಾಗ ಫೀಲ್ ಆಗುತ್ತೆ, ಹೌದಲ್ವಾ, ಅವರೆಲ್ಲ ಅವಾಗ ಯೋಚನೆ ಮಾಡಿ ಫ್ಯೂಚರ್ಗೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಇವಾಗ ಮೂವಿ ಇರೋದಕ್ಕೆ ಓಕೆ, ಮೂವಿ ಇಲ್ಲ ಅಂದಿದ್ರೆ ನನಗೆ ಏನು ಮೂವಿ ಹುಚ್ಚು ಆವಾಗ್ಲಿಂದಾನೆ. ಎಕ್ಸಾಮ್ ಬರಿಬೇಕಾದ್ರೂ ಮೂವಿ ಹುಚ್ಚೆ, ಆ ಮೂವಿಗೆ ಹೋಗೋಣ, ಮೂವಿಗೆಲ್ಲ ತುಂಬಾ ಹೋಗ್ತಾ ಇದ್ದೆ ನಾನು ಅವಾಗಂತೂ ಗೊತ್ತಾಗ್ದಾಗೆ.
ಹ್ಮ್
ಆಮೇಲೆ ಮತ್ತೆ ಮನೇಲಿ ಬಂದೆ, ಎಲ್ಲೋಗಿದ್ದೆ ಎಷ್ಟೋ ತನಕ, ಫ್ರೆಂಡ್ಸ್ ಜೊತೆ ಹೋಗಿದ್ದೆ. ಏನು ಯಾವ ಫ್ರೆಂಡ್ಸ್, ಮೂವಿಗೆ ಹೋಗಿದ್ಯಾ ನೀನು, ಟಿಕೆಟ್ ನೋಡಿಲಿ ಅಂತ ಹೇಳ್ಬಿಟ್ಟು ತುಂಬಾ ಹೊಡ್ಸ್ಕೊಂಡಿದೀನಿ, ತುಂಬಾ ಬೈಸ್ಕೊಂಡಿದೀನಿ.
ಹ್ಮ್ ಹ್ಮ್ <laughs> ಹ್ಮ್ ಹ್ಮ್
ಚೆನ್ನಾಗಿದೆ ಎಲ್ಲ ಒಂಥರ ಸ್ಟ್ರಗ್ಲಿಂಗ್ ಇದ್ರೇನೆ ಚಂದ ಲೈಫಲ್ಲಿ, ಇದೆಲ್ಲ ಮೆಮೊರಿಗಳಿದ್ರೇನೆ ಚಂದ. ಅವಾಗೆಲ್ಲ ನೆನ್ಪ್ ಮಾಡ್ಕೋತಾ ಇರೋ ಖುಷಿ ಅನ್ಸುತ್ತೆ.
ಅಂದ್ರೆ ಆಗ ಅಪ್ಪ ಅಮ್ಮ ಹೇಳ್ದಾಗ ಲೈಫ್ ಗೊತ್ತಾಗಲ್ಲ, ಈಗ ಸ್ಟ್ರಗಲ್ ಆಗ್ಬೇಕಾದ್ರೆ ಲೈಫ್ ಕಂಪ್ಲೀಟ್ ಗೊತ್ತಾಗ್ಬಿಡತ್ತೆ.
ಹೌದು, ಗೊತ್ತಾಗುತ್ತೆ, ಅವ್ರು ಹೇಳಿದ ಮಾತು ಕೇಳ್ಬೇಕಿತ್ತು, ಓದ್ಬೇಕಿತ್ತು.
ಹ್ಮ್
ನಿಜವಾಗ್ಲೂ ಒಂದು ಓದ್ಬೇಕು ಚೆನ್ನಾಗಿ, ಚೆನ್ನಾಗಿ ಓದಿದ್ರೆ ಅದೊಂದ್ ಕಡೆ ಲೈಫ್ ಸೆಟಲ್ಡ್.
ಹ್ಮ್ ಹ್ಮ್
ಮೂವಿ ಇಂಡಸ್ಟ್ರಿನಲ್ಲಿ ಇದೀವ, ಮೂವಿನಲ್ಲಿ ಒಳ್ಳೊಳ್ಳೆ ಮೂವೀಸ್ ಮಾಡ್ಬೇಕು, ಒಳ್ಳೆ ಹೆಸರು ಮಾಡ್ಬೇಕು, ಅದು ಒಂಥರ ಲೈಫ್ ಸೆಕ್ಯೂರ್ಡ್. ಏನೂ ಇಲ್ಲ ಅಂದಾಗ ಮಧ್ಯದಲ್ಲಿ ಇರ್ಬೇಕಾದ್ರೆ ತುಂಬಾ ಕಷ್ಟ ಆಗುತ್ತೆ. ಈ ಕಡೆ ಮೂವೀಸ್ನಲ್ಲೂ ಅಮೌಂಟು ಕಮ್ಮಿನೇ ಸಿಗೋದು ಕೆಲವೊಂದ್ ಮೂವಿಗಳಲ್ಲಿ.
ಹೌದು.
ಇನ್ನೊಂದ್ ಕಡೆ ಆ ಕಡೆ ಮನೆಯವ್ರ ಮಾತು ಕೇಳಿರಲ್ಲ, ಆ ಕಡೆನೂ ಇಲ್ಲ ಈ ಕಡೆನೂ ಇಲ್ಲ. ಮಧ್ಯದಲ್ಲಿ ಒಂದೊಂದ್ ಟೈಮ್ ಅಮೌಂಟಿಗೆ ಎಷ್ಟು ಕಷ್ಟ ಆಗ್ಬಿಡುತ್ತೆ ಅಂತಂದ್ರೆ ಹೇಳ್ಕೊಳಕ್ಕಾಗಲ್ಲ ಆರ್ಟಿಸ್ಟ್ ಲೈಫ್ಗಳನ್ನ. ಯಾಕಂದ್ರೆ ಎಲ್ಲಾ ಟೈಮು ಒಂದೇ ತರ ಇರೋದಿಲ್ಲ. ಒಂದ್ ಟೈಮ್ ಅಮೌಂಟ್ ಇರುತ್ತೆ, ಇನ್ನೊಂದ್ ಟೈಮು ನಾವ್ ಯಾವ್ದಕ್ಕೋ ಇನ್ವೆಸ್ಟ್ ಮಾಡ್ತೀವಿ. ಈಗ ಮೂವಿನಲ್ಲಿ ಇದೀವಿ ಅಂತಂದ್ರೆ ನಮ್ಮನ್ನ ನಾವು ನೋಡ್ಕೊಳ್ಳೋದಕ್ಕೆ ಅಮೌಂಟ್ ಅದ್ರಲ್ಲೇ ಹೋಗುತ್ತೆ. ಇವಾಗ ಏನೋ ಒಂದು 10 ರೂಪಾಯಿ ಕೊಡ್ತಾರೆ ಅಂತ ಅಂದ್ರೆ 9 ರೂಪಾಯಿ ಮೇಕಪ್ ಅದು ಇದು ನಮ್ಮನ್ನ ನಾವು ಮೇಂಟೈನ್ ಮಾಡ್ಕೊಳಕ್ಕೆ. ಈಗ ನಾವ್ ಚೆನ್ನಾಗ್ ಕಾಣ್ಬೇಕು ಅಂದ್ರೆ ಮೇಂಟೈನ್ ಮಾಡ್ಕೊಳ್ಳೇಬೇಕಲ್ವಾ, ಅದ್ರಲ್ಲೇ ದುಡ್ಡು ಹೋಗುತ್ತೆ. ಕೈಯಲ್ಲಿ ಉಳಿಯೋದು 1 ರೂಪಾಯಿ ಕೊನೆಗೆ, ಅದನ್ನ ಇಟ್ಕೊಂಡು ಏನ್ ಮಾಡೋದು? <laughs> ಇಷ್ಟೆಲ್ಲ ಕಷ್ಟ ಆಗುತ್ತೆ. ಹೇಗೋ ಎಲ್ಲ ಕಷ್ಟಗಳು ಫೇಸ್ ಮಾಡ್ಕೊಂಡು ಹೆಂಗ ಹೋಗ್ತಾ ಇದ್ದೀನಿ. ಇದೇ ತರ ದೇವ್ರು ನನ್ಗೆ ಏನೇ ಕಷ್ಟ ಬಂದ್ರು ಹೆದರ್ಸೋಂತ ಶಕ್ತಿ ಕೊಟ್ಟಿದ್ದಾನೆ, ಅದೊಂದು ನನಗ್ ಧೈರ್ಯ.